ತರಬೇತಿ ಮುಗಿದು ಪ್ರೊಬೇಷನರಿ ಪೀರಿಯಡ್ ಅನ್ನು ಮುಗಿಸಿ ಇನ್ನೇನು ಇವರೆಲ್ಲರೂ ಕೂಡ ತಮ್ಮ ತಮ್ಮ ರೂಟ್ಗಳಿಗೆ ಹೋಗಿ ಜಾಯಿನ್ ಆಗಬೇಕು. ಅಂತವ್ರನ್ನ ಈಗ bmtc ರಸ್ತೆಗಿಳಿಸುವಂತಹ ಕೆಲಸ ಮಾಡಿದ್ದಾರೆ. ಇವರಿಂದ ಯಾವುದೇ ರೀತಿಯಂತಹ ಒಂದು ಅಪಾಯವಾಗ್ಲಿ ಅಥವಾ ಅಪಾಯಕಾರಿ ಡ್ರೈವಿಂಗ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಏನು ಈ ಚಾಲಕರಿಗೆ ಕೊಡುವಂತಹ ಎಲ್ಲಾ ಟ್ರೈನಿಂಗ್ ಅನ್ನು ಮುಗಿಸ್ಕೊಂಡು ಬೆಂಗಳೂರಲ್ಲಿ ಡೆಮೋ ಏನು ಟ್ರಯಲ್ಗಳನ್ನು ಕೂಡ ಮಾಡಿರುವಂತಹ ಚಾಲಕರು ಮತ್ತೆ ಕಂಡಕ್ಟರ್ಗಳು ಇವರನ್ನ 2000 ಜನ ಇಟ್ಕೊಂಡೆ ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಈ ಒಂದು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಆಗೋದಿಲ್ಲ ಅಂತ ಪಟ್ಟು ಹಿಡಿದು ಕೂಡ ಈ ಒಂದು ಚಾಲಕರು ಇದ್ದಾರೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಈ ಸಾರಿಗೆ ಇಲಾಖೆ BMTCಯ MD ಈಗಾಗಲೇ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದ್ರು. ಒಂದೊಮ್ಮೆ ಮುಷ್ಕರ ಮಾಡಿದ್ರು ಕೂಡ ನಮ್ಮ ಬಳಿ ಬ್ಯಾಕಪ್ಗೆ ಅಂತ ಹೇಳ್ಬಿಟ್ಟು 2000 ಜನ ಸಿಬ್ಬಂದಿಗಳಿದ್ದಾರೆ, ಹೀಗಾಗಿ ನಮಗೆ ರನ್ ಏನು ಈ ಆಪರೇಷನ್ ಮಾಡೋದಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ ಅಂತೇಳಿ ಈ ವರದಿಯನ್ನು ಕೂಡ ಕೊಟ್ಟಿದ್ರು. ಆ ವರದಿಯ ಆಧಾರದ ಮೇರೆಗೆ ಸರ್ಕಾರ ಕೂಡ ಸಂಘಟನೆಗಳ ಒಂದು ಬೇಡಿಕೆಯನ್ನು ಈಡೇರಿಸೋದಕ್ಕೆ ಏಕಾಏಕಿ ಒಪ್ಪಿಗೆ ಕೊಡುವಂತಹ ಕೆಲಸ ಕೂಡ ಮಾಡಿಲ್ಲ. ಅದಕ್ಕೆ ಈಗ ನಮಗೆ ಉದಾಹರಣೆಯಾಗಿ ಈಗ ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಈಗ BMTC bus, Ola bus ಆಗಿರ್ಬೋದು, ಎಲೆಕ್ಟ್ರಿಕಲ್ ಬಸ್ ಆಗಿರ್ಬೋದು, ಎಲ್ಲಾ ಬಸ್ಗಳಲ್ಲೂ ಏನ್ ಸಂಚಾರ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಈ ಹೊಸದಾಗಿ ನೇಮಕ ಆಗಿರುವಂತಹ 2000 ಜನ ಸಿಬ್ಬಂದಿಗಳು. ಈ ಸಿಬ್ಬಂದಿಗಳನ್ನ ರಸ್ತೆಗಿಳಿಸುವ ಮೂಲಕ ಈ bmtc ನಿಗಮ ನೀವು ಸಂಘಟನೆಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡುವಂತಹ ಕೆಲಸ ಕೂಡ ಮಾಡ್ತಿದೆ. ಅಂದ್ರೆ ನೀವು ಏನಾದ್ರು ಮುಷ್ಕರ ಮಾಡಿದ್ರು ಕೂಡ ನಮ್ಮ ಆಪರೇಷನ್ಗಳಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅನ್ನೋ ಸಂದೇಶವನ್ನು ಕೊಡುವಂತಹ ಕೆಲಸವನ್ನ bmtc ನಿಗಮ ಈಗ ಮಾಡಿರುವಂತದ್ದು. ಇವತ್ತು ಈ ಯಥಾಸ್ಥಿತಿಯಾಗಿ ಓಡಾಟ ಆಗಿದೆ. ಒಂದೊಮ್ಮೆ ಮುಷ್ಕರ ನಾಳೆನೂ ಕೂಡ ಮುಂದುವರೆದ್ರೆ ಈ 2000 ಜನ ಸಿಬ್ಬಂದಿಗಳನ್ನು ಕೂಡ ಡ್ಯೂಟಿಗೆ ಬರದಂತೆ ಮಾಡುವಂತಹ ಕೆಲಸವನ್ನ ಏನು ಸಂಘಟನೆಗಳು ಮಾಡುವಂತಹ ಸಾಧ್ಯತೆ ಇದೆ. Shripad.
Okay, thank you Muthuraj ಮಾಹಿತಿ. ಇನ್ನ ಪರೀಕ್ಷೆಗಳಿದ್ದರೆ ಭಾರಿ ಸಮಸ್ಯೆ ಅನ್ನೋದ್ರ ಬಗ್ಗೆ ಮೊದಲು ನಾನು ಹೇಳ್ತಾ ಇದ್ದೆ. ಆ ಪ್ರಕಾರವಾಗಿ ತುಮಕೂರು ಯೂನಿವರ್ಸಿಟಿಯ ಪರೀಕ್ಷೆಗಳನ್ನ ಈಗ ಮುಂದೂಡಲಾಗಿದೆ. ಈ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಬಸ್ಗಳು ಇಲ್ಲ, ಕಾಲೇಜ್ಗಳಿಗೆ ಹೋಗೋದಕ್ಕಾಗುವುದಿಲ್ಲ, ಹೀಗಾಗಿ ಈ ಒಂದು ನಿರ್ಧಾರ. ತುಮಕೂರು ವಿವಿ ಪರೀಕ್ಷೆಗಳು ಮುಂದೂಡಿಕೆ, ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಮುಂದೂಡಲಾಗಿದೆ. ಇವತ್ತು ನಡಿಬೇಕಾಗಿದ್ದ ಎಲ್ಲಾ ಪರೀಕ್ಷೆ ಮುಂದೂಡಲಾಗಿರೋದು. ಸ್ನಾತಕ ಹಾಗೂ ಸ್ನಾತಕೋತ್ತರ ಪರೀಕ್ಷೆಗಳು ಮುಂದೂಡಲಾಗಿದೆ. ಶೀಘ್ರದಲ್ಲೇ ಮರು ದಿನಾಂಕ ನಿಗದಿ ಮಾಡುತ್ತೆ ಯೂನಿವರ್ಸಿಟಿ. ತುಮಕೂರು ಯೂನಿವರ್ಸಿಟಿಯಿಂದ ಈಗ ಮಾಧ್ಯಮ ಪ್ರಕಟಣೆ ಹೊರಬಿದ್ದಿದೆ. ತುಮಕೂರು ವಿವಿ ಪರೀಕ್ಷೆಗಳನ್ನ ಮುಂದೂಡಲಾಗಿದೆ. ಮುಂದಿನ ದಿನಾಂಕವನ್ನ ಮತ್ತೆ ತಿಳಿಸಲಾಗುವುದು ಅಂತ ಯೂನಿವರ್ಸಿಟಿ ಪ್ರಕಟಿಸಿದೆ. ತುಮಕೂರು ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಬಸ್ಗಳಿಲ್ಲದೆ ಜನರು ಪರದಾಡ್ತಾ ಇದ್ದಾರೆ. ಅಲ್ಲಿ ಬಸ್ ಸಂಚಾರ ಅನ್ನುವಂಥದ್ದು ವಿರಳ ಆಗಿದೆ. ಬಸ್ಗಳಿಲ್ಲದೆ ಜನರು ಪರಿಸ್ಥಿತಿಯನ್ನ ನಿಭಾಯಿಸೋದು, ಎದುರಿಸೋದು ಕಷ್ಟ ಆಗಿದೆ. ಬಸ್ ಬಂದಾಗ ಬರಲಿ ಅಂತ ಕೆಲವರು ಕೂತಿದ್ರೆ ಕೆಲವರು ತಮ್ಮ ತಮ್ಮ ಮನೆಗಳಿಗೆ ವಾಪಸ್ ಹೋಗ್ತಾ ಇದ್ದಾರೆ. ತುಮಕೂರಲ್ಲಿ ಇದ್ದವರು ಅದನ್ನು ಮಾಡಬಹುದು, ಬೇರೆ ಊರಿಂದ ಬಂದವರು ಏನ್ ಮಾಡಬೇಕು? ಅನಿವಾರ್ಯವಾಗಿ ಬಸ್ ಸ್ಟಾಪ್ ನಲ್ಲೇ ಕೂಡುವಂತಹ ಪರಿಸ್ಥಿತಿ ಇದೆ.
ಹಾಸನ ಮತ್ತು ತುಮಕೂರಿನ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ತುಮಕೂರಿನಲ್ಲಿ ಬಸ್ಗಳು ಇಲ್ಲ. ಹಾಸನದಲ್ಲಿ ನೋಡಿ ಬಸ್ ಸ್ಟ್ಯಾಂಡೇ ಖಾಲಿ ಖಾಲಿ ಹೊಡಿತಾ ಇದೆ. ಜನನೂ ಇಲ್ಲ, ಬಸ್ಸು ಇಲ್ಲ. ಇಡೀ ಹಾಸನ ಮತ್ತು ತುಮಕೂರಿನಲ್ಲಿ ಸದ್ಯ ಈ ರೀತಿ ಪರಿಸ್ಥಿತಿ ಇದೆ. ಬಹುತೇಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಇವತ್ತು ಇದೇ ರೀತಿಯ ಪರಿಸ್ಥಿತಿ. ಬಸ್ಗಳ ಸಂಚಾರ ತುಂಬಾ ವಿರಳ. ಇನ್ನ ನಾವು ಈಗಾಗಲೇ ಮಾಹಿತಿಯನ್ನ ನೀಡ್ತಾ ಇದ್ವಿ ಯಾವ ರೀತಿ ಎಲ್ಲೆಲ್ಲಿ ಪರಿಸ್ಥಿತಿ ಇದೆ ಅಂತ ಹೇಳಿ. ಹಾವೇರಿ ಜಿಲ್ಲೆಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ, ಅಲ್ಲಿ ಯಾವ ರೀತಿ ಜನ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ಯಥಾವತ್ತಾಗಿ ಜಿಲ್ಲೆಗಳಲ್ಲಿ ಹಾವೇರಿಯಲ್ಲಿ ಬಸ್ ಬಿಡುವಂತೆ ಪ್ರಯಾಣಿಕರು ಕಿರಿಕ್ ಮಾಡ್ತಾ ಇದ್ದಾರೆ. ಹಾವೇರಿ ಹುಬ್ಬಳ್ಳಿ ಬಸ್ ಸಿಗದೆ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಸ್ ಹೋಗಲ್ಲ ಇಳೀರಿ ಅಂತ ಮಹಿಳಾ ಕಂಡಕ್ಟರ್ ಹೇಳ್ತಾ ಇದ್ದಾರೆ. ಬಸ್ ಬಿಡ್ರಿ ಅಂತ ಪ್ರಯಾಣಿಕರು ಸಿಟ್ಟಿಗೆದ್ದಿದ್ದಾರೆ. ಈ ರೀತಿಯ ಘಟನೆಗಳು ಕೂಡ ಅಲ್ಲಲ್ಲಿ ನಡೀತಾ ಇದೆ. ಹಾವೇರಿಯಲ್ಲಿ ಬಸ್ ಬಿಡಿ ಅಂತ ಹೇಳಿ ಹಾವೇರಿ ಹುಬ್ಬಳ್ಳಿ ಬಸ್ ಸಿಗದೆ ಪ್ರಯಾಣಿಕರು ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಎಲ್ಲೆಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಅಂತ ಹೇಳಿ. ಹಾವೇರಿಯಲ್ಲಿ ಸಿಬ್ಬಂದಿಯ ಜೊತೆಗೆ ಪ್ರಯಾಣಿಕರು ವಾಗ್ವಾದಕ್ಕಿಳಿದಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ನೋಡ್ತಾ ಇದ್ದೀರಿ, ಹುಬ್ಳಿಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ನೋಡ್ತಾ ಇದ್ದೀರಿ. ಹೀಗೆ ಎಲ್ಲಾ ಕಡೆನೂ ಕೂಡ ಬಸ್ ಇಲ್ಲದೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವು ಕಡೆ ಸಾರಿಗೆ ಸಿಬ್ಬಂದಿಯ ಮುಷ್ಕರ ಇರುತ್ತೆ ಅಂತ ಒಂದು ವಾರದಿಂದ ಹೇಳ್ತಾ ಇದ್ದೀವಿ. ಆದಾಗ್ಯೂ ಕೂಡ ಜನ ಬಂದು ಈ ರೀತಿ ಗಲಾಟೆ ಮಾಡಿದ್ರೆ ಏನ್ ಮಾಡೋಣ ಅಂತ ಹೇಳಿ ಅಲ್ಲಿ ಪರಿಸ್ಥಿತಿಯನ್ನು ನಿಭಾಯಿಸುವಂತ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಬಸ್ಗಳು ಇದೆ, ಆದ್ರೆ ಆಪರೇಟ್ ಆಗ್ತಾ ಇಲ್ಲ. ಜನ ಬಸ್ಗಳಿಲ್ಲದೆ ಪರಿಸ್ಥಿತಿಯನ್ನ ಹೇಗೆ ಎದುರಿಸೋದು? ಖಾಸಗಿ ಬಸ್ಗಳ ಮೊರೆ ಹೋದ್ರೆ ಅವರು 50 ರೂಪಾಯಿ ಇದ್ದಲ್ಲಿ 100, 150 ರೂಪಾಯಿ ಕೇಳ್ತಾ ಇದ್ದಾರೆ.
ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಖಾಸಗಿ ಬಸ್ಗಳಿಗೆ ಎಂಟ್ರಿ ಕೊಡ್ತಾ ಇವೆ. ಖಾಸಗಿ ಬಸ್ಗಳು ಅಂತಂದ್ರೆ ಪರಿಸ್ಥಿತಿಯ ಲಾಭವನ್ನ ತೆಗೆದುಕೊಳ್ಳೋದಕ್ಕೆ ನಾನೀಗಾಗಲೇ ಹೇಳ್ತಾ ಇದ್ದ ಹಾಗೆ 50 ರೂಪಾಯಿ ಇದ್ದಲ್ಲಿ 100 ರೂಪಾಯಿ, 150 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಆ ಲೂಟಿಗೆ ಬ್ರೇಕ್ ಹಾಕೋದಕ್ಕೆ RTO ಅಧಿಕಾರಿಗಳು ಕೂಡ ಈಗ ಫೀಲ್ಡ್ಗಿಳಿದಿದ್ದಾರೆ. ಖಾಸಗಿ ಬಸ್ ಮೇಲುಸ್ತುವಾರಿ ವಹಿಸಿದ್ದಾರೆ ಅಧಿಕಾರಿಗಳು.
ಗಣಿನಾಡು ಬಳ್ಳಾರಿಯಲ್ಲಿ ಬೆಳಗ್ಗೆಯಿಂದಲೂ ಕೂಡ ಜನ ಸಾಕಷ್ಟು ಪರದಾಡ್ತಾ ಇದ್ರು. ಈ ಒಂದು ನಿಟ್ಟಿನಲ್ಲಿ ಈಗ ಖಾಸಗಿ ಬಸ್ಗಳು ಕೂಡ ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇರ್ತಕ್ಕಂಥದ್ದು. ಸ್ವತಃ RTO ಅಧಿಕಾರಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಗಿರಿ ಅವರು ಅವರ ಮೇಲುಸ್ತುವಾರಿಯಲ್ಲಿ ಖಾಸಗಿ ಬಸ್ಗಳು ಜೊತೆಗೆ ಜನರಿಗೆ ಪರದಾಟ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸ್ವತಃ ಅವರ ಸ್ಪಾಟ್ಗೆ ಬಂದು ಇದನ್ನೆಲ್ಲ ವೀಕ್ಷಣೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಖಾಸಗಿ ಬಸ್ನವರಿಗೆ ಒಂದಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟು ಅವ್ರನ್ನೆಲ್ಲರೂ ಕೂಡ ಮೇಂಟೈನ್ ಮಾಡ್ತಿದ್ದಾರೆ. ನನ್ನ ಜೊತೆಗೆ RTO ಅಧಿಕಾರಿ ಶ್ರೀನಿವಾಸ್ ಗಿರಿ ಅವರಿದ್ದಾರೆ, ಅವ್ರು ಮಾತನಾಡ್ತೀನಿ. ಸರ್, ಈಗ ಸಾಕಷ್ಟು ಜನ ಪರದಾಡ್ತಿದ್ದಾರೆ, ಏನೇನೆಲ್ಲ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿದ್ರೆ ಸರ್?
ಈಗ ನಾವು ಈ ಮುಷ್ಕರ ಪೂರ್ವ ನಿಯೋಜಿತವಾಗಿರೋದ್ರಿಂದ ಎಲ್ಲರಿಗೂ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಮುಂಚೆನೆ. ಯಾರಿಗೂ ಪಬ್ಲಿಕ್ಸ್ಗೆ, ನಮ್ಮ ನಾಗರಿಕರಿಗೆ ತೊಂದರೆ ಆಗಬಾರದು ಅನ್ನೋ ಉದ್ದೇಶದಿಂದ ಸುಮಾರು ನಾವು ಈಗ ಆಲ್ರೆಡಿ ಒಂದು 15 ಬಸ್ಗಳನ್ನ ಇಲ್ಲಿ ಡೆಪ್ಯೂಟ್ ಮಾಡಿದ್ದೇವೆ. ಇಲ್ಲಿ ಈಗ ಆಲ್ರೆಡಿ ಬೆಂಗಳೂರಿಗೆ 2 ಹೋಗಿದೆ, ಶಿರಗುಪ್ಪಗೆ 3 ಹೋಗಿದೆ, ಮತ್ತೆ ಹೊಸಪೇಟೆಗೆ 2 ಹೋಗಿದೆ, ಕೂಡ್ಲಿಗೆ ಒಂದು 3 ಹೋಗಿದೆ ಇಲ್ಲಿಂದ. ಹಿಂಗೆ ಇಷ್ಟೆಲ್ಲ ಆದ್ಮೇಲೆ ಇನ್ನು ಉಳಿದಿನ 12 ಬಸ್ಸಿನ ನಿಂತಿದೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಜನಕ್ಕೆ ಯಾವ ಯಾವ ಪಬ್ಲಿಕ್ಸ್ ತೊಂದರೆ ಆಗಬಾರ್ದು ಅಂತೇಳಿ ನಾವು ಇವೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಈ ನಮ್ಮ
ಬಸ್ಗಳು ಮಾತ್ರ ಸರ್, ಬೇರೆ ಮ್ಯಾಕ್ಸಿ ಕ್ಯಾಬ್ಗಳು ಆ ರೀತಿ
ಹೌದು, ಈಗ ಗ್ರಾಮೀಣ ಸಾರಿಗೆಗೆ ಮ್ಯಾಕ್ಸಿ ಕ್ಯಾಬ್ ಅನ್ನು ಯೂಸ್ ಮಾಡ್ತಾ ಇದ್ದೀವಿ. ಅವನ್ನು ಕೂಡ ಹೊರಗಡೆ ನಿಲ್ಲಿಸಿದೆ ನಾನು. ಅದನ್ನ ಗ್ರಾಮೀಣಕ್ಕೆ ಹೋಗ್ತಕ್ಕಂಥ ಒಂದು 10-12 ಕಿಲೋಮೀಟರ್ ಅಲ್ಲಿ.
ತರಬೇತಿ ಮುಗಿದು ಪ್ರೊಬೇಷನರಿ ಪೀರಿಯಡ್ ಅನ್ನು ಮುಗಿಸಿ ಇನ್ನೇನು ಇವರೆಲ್ಲರೂ ಕೂಡ ತಮ್ಮ ತಮ್ಮ ರೂಟ್ಗಳಿಗೆ ಹೋಗಿ ಜಾಯಿನ್ ಆಗಬೇಕು. ಅಂತವ್ರನ್ನ ಈಗ BMTC ರಸ್ತೆಗಿಳಿಸುವಂತಹ ಕೆಲಸ ಮಾಡಿದ್ದಾರೆ. ಇವರಿಂದ ಯಾವುದೇ ರೀತಿಯಂತಹ ಒಂದು ಅಪಾಯವಾಗ್ಲಿ ಅಥವಾ ಅಪಾಯಕಾರಿ ಡ್ರೈವಿಂಗ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಏನು ಈ ಚಾಲಕರಿಗೆ ಕೊಡುವಂತಹ ಎಲ್ಲಾ ಟ್ರೈನಿಂಗ್ ಅನ್ನು ಮುಗಿಸ್ಕೊಂಡು ಬೆಂಗಳೂರಲ್ಲಿ ಡೆಮೋ ಏನು ಟ್ರಯಲ್ಗಳನ್ನು ಕೂಡ ಮಾಡಿರುವಂತಹ ಚಾಲಕರು ಮತ್ತೆ ಕಂಡಕ್ಟರ್ಗಳು ಇವರನ್ನ 2000 ಜನ ಇಟ್ಕೊಂಡೇ ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಈ ಒಂದು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಆಗೋದಿಲ್ಲ ಅಂತ ಪಟ್ಟು ಹಿಡಿದು ಕೂಡ ಈ ಒಂದು ಚಾಲಕರು ಇದ್ದಾರೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಈ ಸಾರಿಗೆ ಇಲಾಖೆ BMTCಯ MD ಈಗಾಗಲೇ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದ್ರು. ಒಂದೊಮ್ಮೆ ಮುಷ್ಕರ ಮಾಡಿದ್ರು ಕೂಡ ನಮ್ಮ ಬಳಿ ಬ್ಯಾಕಪ್ಗೆ ಅಂತ ಹೇಳ್ಬಿಟ್ಟು 2000 ಜನ ಸಿಬ್ಬಂದಿಗಳಿದ್ದಾರೆ, ಹೀಗಾಗಿ ನಮಗೆ ರನ್ ಏನು ಈ ಆಪರೇಷನ್ ಮಾಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅಂತೇಳಿ ಈ ವರದಿಯನ್ನು ಕೂಡ ಕೊಟ್ಟಿದ್ರು. ಆ ವರದಿಯ ಆಧಾರದ ಮೇರೆಗೆ ಸರ್ಕಾರ ಕೂಡ ಸಂಘಟನೆಗಳ ಒಂದು ಬೇಡಿಕೆಯನ್ನು ಈಡೇರಿಸೋದಕ್ಕೆ ಏಕಾಏಕಿ ಒಪ್ಪಿಗೆ ಕೊಡುವಂತಹ ಕೆಲಸ ಕೂಡ ಮಾಡಿಲ್ಲ. ಅದಕ್ಕೆ ಈಗ ನಮಗೆ ಉದಾಹರಣೆಯಾಗಿ ಈಗ ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಈಗ BMTC bus, Ola bus ಆಗಿರ್ಬೋದು, ಎಲೆಕ್ಟ್ರಿಕಲ್ ಬಸ್ ಆಗಿರ್ಬೋದು, ಎಲ್ಲಾ ಬಸ್ಗಳಲ್ಲೂ ಏನ್ ಸಂಚಾರ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಈ ಹೊಸದಾಗಿ ನೇಮಕ ಆಗಿರುವಂತಹ 2000 ಜನ ಸಿಬ್ಬಂದಿಗಳು. ಈ ಸಿಬ್ಬಂದಿಗಳನ್ನ ರಸ್ತೆಗಿಳಿಸುವ ಮೂಲಕ ಈ bmtc ನಿಗಮ ನೀವು ಸಂಘಟನೆಗೆ ಮಾಸ್ಟರ್ ಸ್ಟ್ರೋಕ್ ಕೊಡುವಂತಹ ಕೆಲಸ ಕೂಡ ಮಾಡ್ತೀವಿ. ಅಂದ್ರೆ ನೀವು ಏನಾದ್ರು ಮುಷ್ಕರ ಮಾಡಿದ್ರು ಕೂಡ ನಮ್ಮ ಆಪರೇಷನ್ ಗಳಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅನ್ನೋ ಸಂದೇಶವನ್ನು ಕೊಡುವಂತಹ ಕೆಲಸವನ್ನ bmtc ನಿಗಮ ಈಗ ಮಾಡಿರುವಂತದ್ದು. ಇವತ್ತು ಈ ಯಥಾಸ್ಥಿತಿಯಾಗಿ ಓಡಾಟ ಆಗಿದೆ. ಒಂದೊಮ್ಮೆ ಮುಷ್ಕರ ನಾಳೆನೂ ಕೂಡ ಮುಂದುವರೆದ್ರೆ ಈ 2000 ಜನ ಸಿಬ್ಬಂದಿಗಳನ್ನು ಕೂಡ ಡ್ಯೂಟಿಗೆ ಬರದಂತೆ ಮಾಡುವಂತ ಕೆಲಸವನ್ನ ಏನು ಸಂಘಟನೆಗಳು ಮಾಡುವಂತಹ ಸಾಧ್ಯತೆ ಇದೆ. Shripad.
Okay, thank you Muthuraj ಮಾಹಿತಿ. ಇನ್ನ ಪರೀಕ್ಷೆಗಳು ಇದ್ದರೆ ಭಾರಿ ಸಮಸ್ಯೆ ಅನ್ನೋದ್ರ ಬಗ್ಗೆ ಮೊದಲು.